ವ್ಯಾಖ್ಯಾಮುದ್ರಾಂ ಕರಸರಸಿಜೈಃ ಪುಸ್ತಕಂ ಶಂಖಚಕ್ರೇ ಬಿಭ್ರದ್ಭಿನ್ನಸ್ಫಟಿಕರುಚಿರೇ ಪುಂಡರೀಕೆ ನಿಷನ್ನಃ ಅಮಲಾನಶ್ರೀರಮೃತವಿಶತೈರಂಶಭಿಪ್ಲಾವಯನ್ ಮಾಮಾವಿರ್ಭೂಯಾದನಗಮಹಿಮಾ ಮಾನಸೇ ವಾಗಧೀಶಃ. ನಮಸ್ತೆ ಪ್ರಾಣೇಶ ಪ್ರಣತ ವಿಭವಾಯಾಮ ನಿಮಗಾ ನಮಃ ಸ್ವಾಮಿನ್ ರಾಮಪ್ರಿಯತಮ ಹನುಮನ್ ಗುರುಗುಣ ನಮಸ್ತುಭ್ಯಂ ಭೀಮ ಪ್ರಬಲತಮ ಕೃಷ್ಣೇಷ್ಟ ಭಗವನ್ ನಮಃ ಶ್ರೀಮನ್ಮಧ್ವ ಪ್ರದಿಶ ಸುದೃಶನ್ನೋ ಜಯ ಜಯ ಶ್ರೀ ಗುರುಭ್ಯೋ ನಮಃ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕ ನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೇಶಂ ವಂದೇ ಭವಗ್ನಂ ಅಮರಾಸುರಸಿದ್ಧವಂದ್ಯಂ ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ವೇದವ್ಯಾಸರ ಮಹಾಭಾರತದ ಚಿಂತಕರಿಗೆ ವಂದನೆಗಳು. ಶಾಂತಿ ಪರ್ವದ ಇನ್ನೂರ ಇಪ್ಪತ್ತೊಂಬತ್ತನೆಯ ಪ್ರವಚನ. ಮಿತ್ರದ್ರೋಹಿ ಕೃತಘ್ನ ಇವನು ಏನು ಹೇಗೆ ಅನ್ನುವುದರ ಬಗ್ಗೆ ಹೆಚ್ಚಿನ ಜಿಜ್ಞಾಸೆಯನ್ನು ಧರ್ಮರಾಜ ಭೀಷ್ಮರಲ್ಲಿ ಆಪದ್ಧರ್ಮ ಚಿಂತನೆಯ ಕೊನೆಯಲ್ಲಿ ಕೇಳಿದ. ಆವಾಗ ಭೀಷ್ಮರು ಒಂದು ನಡೆದ ಘಟನೆ ಅಂತ ಹೇಳಿ, ಒಬ್ಬ ಬ್ರಾಹ್ಮಣ ದುಡ್ಡಿಗಾಗಿ ಮಧ್ಯದೇಶದಿಂದ ಉತ್ತರಕ್ಕೆ ಹೋದವ, ಅಲ್ಲಿ ಒಂದು ಕಳ್ಳರ ಊರಿನೊಳಗೆ ಹೋಗಿ ಅಲ್ಲಿ ಒಬ್ಬನ ಮನೆಯಲ್ಲಿ ವಾಸಕ್ಕಿದ್ದು ಅಲ್ಲಿನ ಹೆಣ್ಗೆಳೆಯರನ್ನು ಆನಿಸಿಕೊಂಡು ಆತ ಹಕ್ಕಿಗಳನ್ನು ಹೊಡೆದು ಬದುಕುವ ಕೆಲಸದಲ್ಲಿ ನಿಷ್ಣಾತನಾದ ಅಂತ ಹೇಳಿದರು. ಅವನಲ್ಲಿಗೊಬ್ಬವನ ಹಿಂದಿನ ಮಿತ್ರ ಬಂದ, ಸಹಪಾಠಿ, ಏನಯ್ಯ ಈ ಕೆಟ್ಟ ಕೆಲಸ ಅಂತ ಕೇಳಿದ. ಆಯ್ತು ಹೊರಡ್ತೇನೆ ಅಂತ ಅಲ್ಲಿಂದ ಹೊರಟ. ಆದರೆ ಬಂದವನೇನೋ ಹೋಗಿ ಆಯಿತು, ಅವನು ಯಾರೋ ಏನೋ. ಇವ ಹೋದವನು ಒಂದು ದುಡ್ಡಿನವರ, ವೈಶ್ಯರ, ವ್ಯಾಪಾರಿಗಳ ಸಮುದಾಯದ ಜೊತೆಯಲ್ಲಿ ಹೊರಟ. ಈ ಸಾರ್ಥವಾಹರ ಜೊತೆಯಲ್ಲಿ ಹೊರಟ ಕತೆ ದಮಯಂತಿಯ ಕಥೆಯಲ್ಲಿ ಬರ್ತದೆ, ಕಾಡಿನ ನಡುವೆ. ಅಲ್ಲಿಯೂ ಸಹ ಒಂದು ದೊಡ್ಡ ಆನೆಯ ಗಲಾಟೆ ಕೇಳುತ್ತದೆ. ಆಗ ಇವರೆಲ್ಲ ಇದು ಸೇರಿಕೊಂಡವಳು ದಮಯಂತಿ, ದಮಯಂತಿಂದ ಗೊತ್ತಿರಲಿಲ್ಲ ಅವರಿಗೆ, ಈ ಸೇರಿಕೊಂಡ ಹೆಣ್ಮಗಳು ಮಾರಿ ಇದ್ದಾಳೆ, ಅವಳಿಂದಾಗಾದದ್ದು ಅಂತ ಅವಳ ಮೇಲೆ ಗಲಾಟೆ ಎಬ್ಬಿಸಿದ್ದುಂಟು. ಇವನು ಅವರ ಜೊತೆಯಲ್ಲಿ ಹೋದವ ಏನಾಯಿತು ಕೇಳಿದರೆ, ಆ ವ್ಯಾಪಾರಿಗಳ ಗುಂಪು, ಅದೇನು ದೊಡ್ಡ ಗುಂಪೇನಲ್ಲ, ಒಂದು ಹತ್ತಾರು ಜನರು ಮ್ಯಾಕ್ಸಿಮಮ್, ಎಷ್ಟು ಹೇಳಲಿಲ್ಲ ಇಲ್ಲಿ.
ಆ ಗುಂಪು ಹೋಗ್ತಾ ಸತು ಸಾರ್ಥಃ ಮಹಾರಾಜ ಕಸ್ಮಿಂಚಿತ್ ಗಿರಿಗಹ್ವರೇ ಮತ್ತೇನ ದ್ವಿರದೇನಾಥ ನಿಹತಃ ಪ್ರಾಯಶಃ ಭೂತ್. ಆ ಗುಂಪು ಸಹ ಒಂದೆಡೆ ಬೆಟ್ಟದ ತಪ್ಪಲಿನಲ್ಲಿ ಅಲ್ಲಿ ಹೋಗುವಾಗ ಒಂದು ಕಡೆ ಭಯಂಕರವಾದ ಒಂದು ಆನೆ ಸೊಕ್ಕಿನಿಂದ ಇವರನ್ನೆಲ್ಲ ತುಳಿದಾಕಿತು. ಸುಮಾರಾಗಿ ಸತ್ರು ಅಂತಲೇ ಹೇಳ್ತಾನೆ. ಯಾರು ಉಳ್ಕೊಂಡದ್ದು ಎಲ್ಲಿ ಕತೆ ಎಲ್ಲಿ ಗೊತ್ತು. ಇವನೊಬ್ಬ ಸೇರಿಕೊಂಡಿದ್ನಲ್ಲ, ದುಡ್ಡಿನ ಆಸೆಯವ, ಸಮುದ್ರ ವ್ಯಾಪಾರಕ್ಕೆ ಹೋಗ್ತೇನೆ ಅಂತ ವ್ಯಾಪಾರಿಗಳ ಹೊರಟವ, ಇವನೂ ಇಬ್ಬೋ ಆ ಹೆದರಿಕೆಯಲ್ಲಿ ಎಲ್ಲಿಯೋ ತಪ್ಪಿಸಿಕೊಂಡಿವ. ತತಸ್ತು ಸಹ ಪರಿಭ್ರಷ್ಟ ಸಾರ್ಥಾತ್ ದೇಶಾತ್ ತಥಾ ಅರ್ಥತಃ. ಅಲ್ಲಿಂದ ಹೇಗೋ ತಪ್ಪಿಸಿಕೊಂಡ, ಬದುಕಿ ಉಳಿದ. ಆದರೆ ದುಡ್ಡು ಇಲ್ಲ, ಆ ಪಡೆಯೂ ಇಲ್ಲ, ಅವನಿಗೆ ಆ ದೇಶದ ಕಥೆಯೂ ಗೊತ್ತಿಲ್ಲ. ಯವ ವಿಚಿತ್ರ ಕಾಂದಿಗ್ಭ್ರಾಂತ, ಎಂತ ಎಲ್ಲಿ ಹೋಗುವುದೇನು ಗೊತ್ತಿಲ್ಲ ಅವನಿಗೆ, ದಿಗ್ಭ್ರಾಂತನಾಗಿದ್ದಾನೆ. ಜೀವಿತಾರ್ಥಿ ಪ್ರದುದ್ರಾವ ಉತ್ತರಾನ್ ದಿಶಂ, ಉತ್ತರದೆಡೆಗೆ ಓಡಿದೋ ದಿಕ್ಕಿಗೆ, ಎಲ್ಲಿ ಹೋಗುವುದೇನು ಗೊತ್ತಿಲ್ಲ, ಹೆದರಿಕೊಂಡಿದ್ದಾನೆ, ಯಾರು ಜನ ಇಲ್ಲ, ಬದುಕಬೇಕು, ದುಡ್ಡು ಬೇರೆ ಇಲ್ಲ, ಹಾಗಾಗಿ ಓಡಿದ ಏಕಾಕಿ. ವ್ಯಭ್ರಮತ್ತತ್ರ ವನೇ ಕಾಪುರುಷೋಯತ, ಕೆಟ್ಟ ಮನುಷ್ಯನಂತೆ. ನೋಡಿ ಎಷ್ಟು ಕಷ್ಟ ನೋಡಿ, ಯಾರು ಇಲ್ಲದ ಒಬ್ಬಂಟಿಗನಾದಂಥ ಓಡಾಟ ಬಂದರೆ ಪರಿಸ್ಥಿತಿ ಹೇಗಿರಬೇಡ ಅವನಿಗೆ ಅಂತ ಜನಕ್ಕೆ ಗೊತ್ತಿಲ್ಲ. ಊರಿನಲ್ಲಿ ಒಬ್ಬರೇ ಆದಾಗಲೇ ಹೆದರಿಕೊಳ್ತಾನವ. ಒಂದು ಮನೆಯಲ್ಲಿ ಅತ್ತ ಇತ್ತ ಮನೆ ಇರ್ತದೆ, ಜನ ಇರ್ತಾರೆ, ಮೊದಲು ಇವನ ಹತ್ರ ಇತ್ತು, ಮತ್ತೆ ಬರ್ತಾರೆ. ಆದರೂ ಅವನಿಗೆ ಒಬ್ಬಂಟಿಗನಾದ ತಕ್ಷಣ ಏನೋ ಅವ್ಯಕ್ತವಾದ ಭಯ, ಏನೋ ಕಳ್ಕೊಂಡಾಗೆ. ಹಾಗಾಗಿ ಮನೆಯಲ್ಲಿ ಬೆಕ್ಕು, ನಾಯಿಯೋ, ದನವೋ, ಅಥವಾ ಕೆಲಸದವರನ್ನು, ಅಥವಾ ನಮ್ಮ ತನ್ನ ಮೊಮ್ಮಗನನ್ನು, ಮೊಮ್ಮಕ್ಕಳನ್ನು ಹೀಗೆಲ್ಲ ಇಟ್ಟುಕೊಳ್ಳಿಕ್ಕೆ ಕಷ್ಟಪಡ್ತಾರೆ. ನಿಜವಾಗಿ ಅವರಿಗೆ ಗೊತ್ತೇ ಇಲ್ಲ, ಒಬ್ಬರಿದ್ದುಕೊಂಡು ಸಾಧನೆ ಮಾಡುವ ಕಥೆಯೇ ಅವರಿಗೆ ಗೊತ್ತಿಲ್ಲ. ಏಕಾಂತದ ವಿವಿಕ್ತ ಸೇವೆಯ ಯೋಚನೆ ಇಲ್ಲ ಕೃಷ್ಣ ಹೇಳುವಂಥದ್ದು. ಇವನಿಗೋ ಭಯಂಕರವಾದ ಕಾಡು, ದಿಕ್ಕು ದಶೆ ಇಲ್ಲ, ಚಾರ್ ವ್ಯಕ್ತಿ ಇಲ್ಲ, ಎಂತ ಮಾಡೋದು ಗೊತ್ತಾಗ್ತಾ ಇಲ್ಲ, ಓಡ್ತಾನೆ, ಎಲ್ಲಿಗೆ ಅಂತ ಇಲ್ಲ. ಆಸಸಾದ ವನಂ ರಮ್ಯಂ, ಹಾಗೆ ಒಂದು ಸಮುದ್ರದ ಬದಿಗೆ ಬಂದಾಗ ಬಹಳ ಚಂದವಾದವನಿಗೆ ಒಂದು ಕಾಡು ಸಿಕ್ಕಿತು. ಅದ್ಭುತವಾದ ಮರಮಟ್ಟುಗಳು, ಬಹಳ ಚಂದ. ಎಲ್ಲಿವರೆಗೆ ಯಕ್ಷ ಕಿನ್ನರ ಸೇವಿತಮಂತಾನೆ, ಅಲ್ಲೆಲ್ಲ ಯಕ್ಷರು ಕಿನ್ನರು ಎಲ್ಲ ಇದ್ರು ಅಂತಾನೆ. ಕಿನ್ನರರು ಅಂದರೆ ಮನುಷ್ಯರು ಅಲ್ಲ, ಕುದುರೆಯೂ ಅಲ್ಲ, ಆ ರೀತಿಯಾದ ರೂಪಗಳವರದ್ದು, ಪ್ರಾಣಿಯೂ ಅಲ್ಲ, ಅರ್ಧ ಮನುಷ್ಯ ಅರ್ಧ ಪ್ರಾಣಿ ಇತ್ತು. ನಾವು ಸಿನಿಮಾದಲ್ಲೆಲ್ಲ ನೋಡ್ತೇವಲ್ಲ, ಅದು ನಿಜವಾಗಿ ರಿಯಲ್, ಅವರು ತೋರಿಸಿದ್ದಾಗೆ. ಕಿಂ ನರ ಏನು ಮನುಷ್ಯನ ಅಂತ, ಪ್ರಾಣಿಯ ಮನುಷ್ಯನ ಅಂತ ಹೇಳುವಾಗ ಅರ್ಧ ಅರ್ಧ ಮೇಲೆ ನಾಲ್ಕು ಕಾಲುಂಟು ಪ್ರಾಣಿ ಹಾಗೆ, ಮೇಲೆ ಮತ್ತೆ ಮನುಷ್ಯನದ್ದು ಮೇಲೆ ಅದು ಕೈ ಬೇರೆ ಉಂಟು. ಆ ನಮೂನಿ ಅಂಥವರೆಲ್ಲ ಕಾಣಿ ಸಿಗ್ತಾ ಉಂಟು ಅವನಿಗೆ. ಅವಾ ಮನುಷ್ಯ ವದನಾಶ್ಚಾಸ್ ಇನ್ನೊಂದು ಗಮ್ಮತ್ತು ಕೇಳಿದರೆ ಮನುಷ್ಯ ವದನಾಶ್ಚಾನ್ಯ ಭಾರುಂಡಾಹ, ಹಕ್ಕಿಗಳು ಅವನಿಗೆ ಇತಿ ವಿಶ್ರುತ ಬಾರುಂಡ ಹಕ್ಕಿ ಅಂತ. ಇಲ್ಲಿ ಗಂಡ ಬೇರುಂಡ ಅಂತ ಕರೀತಾರೆ, ಕೆಲವೊಮ್ಮೆ ಬೇರುಂಡ ಅಂತಾರೆ, ಬಾರುಂಡ ಅಂತ ಭಾರತದಲ್ಲಿ ಹೇಳುತ್ತಾ ಉಂಟು. ಇಲ್ಲಿ ಹೇಳುವಾಗ ಅದು ಮನುಷ್ಯರ ಮೋರೆ ಅದಕ್ಕೆ ಅಂತೆ, ಮನುಷ್ಯರಾಗಿ ಮಾತಾಡೋದಿಲ್ಲ. ಆದರೆ ಹಕ್ಕಿಗಳ ಚಂದ ಚಿಲಿಪಿಲಿ ಕೇಳಿದ ಒಳ್ಳೆ ರಾಗ, ಒಳ್ಳೆ ಸ್ವರದ ಹಕ್ಕಿಗಳದ್ದು. ಈ ಹಕ್ಕಿ ವಿಚಿತ್ರ, ಮನುಷ್ಯನ ಮಂಡೆ. ನಮಗೆ ಈ ಗೂಬೆ ನೋಡುವಾಗಲೇ ಉರುಟು ಮಂಡೆ, ಎದುರು ಮಂಡೆ ಮನುಷ್ಯನಾಗಿ ಕಾಣುತ್ತದೆ. ಆದರೆ ಅದ್ರ ಉರುಟು ಕಣ್ಣಾಗಿ ಆಗಿದ್ರೆ ಮನುಷ್ಯನಾಗಿ ಕಾಣೋದಿಲ್ಲ ಅಷ್ಟೇ. ಮನುಷ್ಯನಿಗೆ ಉದ್ದ ಕಣ್ಣು, ನಾನು ಹಿಂದೆ ಹೇಳಿದ್ದೇನೆ, ನಾನ್ ವೆಜ್ಗಳದ್ದು ಉದ್ದ ಇರ್ತದೆ ಕಣ್ಣು, ಶಂಖ ಕಣ್ಣು. ಅಲ್ಲಿ ವೆಜ್ಗಳದ್ದು ಶಂಖ ಕಣ್ಣು, ನಾನ್ ವೆಜ್ಗಳದ್ದು ಉರುಟು ಕಣ್ಣು. ನೀವು ಗಮನಿಸಿ, ಇಡೀ ವಿಶ್ವ ಪ್ರಪಂಚದ ಸೃಷ್ಟಿಯ ಕತೆ ಹಾಗೆ. ಉರುಟು ಕಣ್ಣಿದ್ರೆ ಅದು ಮಾಂಸಾಹಾರಿ ಅಂತ ಅರ್ಥ, ಉದ್ದ ಕಣ್ಣಿದ್ರೆ ಅದು ಶಂಖ ಕಣ್ಣು, ಶಂಖ ಚಕ್ರ ಕಣ್ಣು ಅಂತ ಅರ್ಥ. ಶಂಖ ಕಣ್ಣಾದರೆ ಅದು ಮಾಂಸಾಹಾರಿ ಅಲ್ಲ ಅಂತ ಅರ್ಥ. ಈ ಗಮನಿಸಿ ಹೋಗಿ, ಆನೆಯನ್ನು ಗಮನಿಸಿ, ದನವನ್ನು ಗಮನಿಸಿ, ಎಲ್ಲಿಯಾದರೂ ಕಣ್ಣನ್ನು ನೋಡಿ ಹೇಳಿ. ಇದು ಎಷ್ಟು ಸುಲಭ ನೋಡಿ, ಸೃಷ್ಟಿಯಲ್ಲಿ ಒಂದು ವಿಚಿತ್ರವಾದ ಸೂತ್ರ ಇದೆ. ಕಣ್ಣಿನಿಂದ ಆಹಾರವನ್ನು ಅಳಿಲಿಕ್ಕೆ ಆಗ್ತದೆ. ಹಾಗಾಗಿ ಇದು ಮನುಷ್ಯನ ಮೋರೆ ಇದ್ರ ಮನುಷ್ಯನ ಮೋರೆ ಅಂದರೆ ಉದ್ದ ಕಣ್ಣೆ ಆಗಬೇಕಲ್ಲ, ಇಲ್ಲಾಂದ್ರೆ ಮನುಷ್ಯನ ಮೋರೆ ಕಾಣೋದು ಹೇಗೆ? ಗೂಬೆ ಕಣ್ಣಾಗ್ತದೆ, ಮತ್ತೆ ಗೂಬೆ ಮೋರೆ ಆಗ್ತದೆ. ಮನುಷ್ಯನ ಮೋರೆ ಬಾರುಂಡ ಅಂತ ಕತೆ. ಇನ್ನು ಭೂಲಿಂಗ ಶಕುನಾಚಾರ್ಯ, ಕೆಲವು ಭೂಲಿಂಗ ಭೂಲಿಂಗ ಅಂತ ಹೆಸರಿನ ಹಕ್ಕಿಗಳು. ಸಾಮುದ್ರಾಹ ಸರ್ವತೋಪವನ್ನು, ಎಲ್ಲ ಕಡೆ ಹಕ್ಕಿಗಳು ಸಾಮುದ್ರ ಅಂತ, ಸಮುದ್ರದೇ ಹಕ್ಕಿಗಳಿರ್ಬೋದು. ಬಹಳ ಚಂದ ಚಂದ ಹಕ್ಕಿಗಳು, ಮರಗಳು, ವಾತಾವರಣ, ಚೆಲುವು, ಮರವಟ್ಟುಗಳು, ಪುಷ್ಪ, ಅಯ್ಯೋ ಬಹಳ ಖುಷಿಯಾದ ಕಾಡು ನೋಡಿದ. ಅಲ್ಲಿ ಒಂದು ದೊಡ್ಡ ಮರ, ಭಾರಿ ದೊಡ್ಡದು, ನೆಗ್ರೋಧಂ ಪರಿಮಂಡಲಂ, ಆಲದ ಮರ. ಹತ್ತಿರ ಹೋಗ್ತಾನೆ, ಒಳ್ಳೆ ಕೂತ್ಕೊಳ್ಳಿಕ್ಕೆ ಜಾಗ ಇದ್ದಾಗೆ ಉಂಟು. ಹಾ ಹಾ, ಎಷ್ಟು ಚೆನ್ನಾಗಿದೆ ಅಂದರೆ ಪಿತಾಮಹ ಸದೋಪಮಂ, ಚತುರ್ಮುಖನ ಅರಮನೆ ಅಂತ ಕಾಣ್ತಾ ಉಂಟಂತೆ. ಅದರ ನಮೂನೆ ನೋಡಿದರೆ, ಸ್ಟ್ರಕ್ಚರ್ ನೋಡಿದರೆ, ಮಾಡಿದ ರೀತಿ ನೋಡಿದರೆ. ತಸ್ಯಾದಸ್ತಾತ್ ಉಪಾವಿಶತ್, ಅದರ ಅಡಿಗೆ ಹೋಗಿ ಕೂತ. ಆಯಾಸ ಆಗಿದೆ, ಒಂದು ಚಂದವಾಗಿ ವಾತಾವರಣ ಇದೆ, ಹೋಗಿ ಕೂತಿದ್ದಾನೆ. ಮೆಲುವಾದ ಗಾಳಿ ಅವನನ್ನು ಮಾತಾಡಿಸಿದೆ, ಅಂದರೆ ಮೈಮುಟ್ಟಿದೆ. ತಂಪಾದ ಗಾಳಿ ಚಂದವಾಗಿ ಬೀಸಿದೆ, ಒಳ್ಳೆ ಪರಿಮಳ ಬೇರೆ, ಬಹಳ ಖುಷಿಯಾಗಿದೆ ಅವನಿಗೆ. ಹಾ, ಸುಖವಾಸಾಧ್ಯ ಸುಶ್ವಾಪ, ಒಳ್ಳೆ ತನ್ನಷ್ಟಕ್ಕೆ ಅವನಿಗೆ ಗಾಳಿ ಬೀಸಿದ್ದರಿಂದ, ಆಯಾಸ ಆದದ್ರಿಂದ, ಒಂದು ರೀತಿಯಿಂದ ಗಡಿಬಿಡಿ ಮಾಡಿಕೊಂಡದ್ರಿಂದ ಹಗೂರನಾಗಿ ಅಲ್ಲೇ ಗಮ್ಮತ್ತಲ್ಲಿ ನಿದ್ದೆ ಮಾಡಿದ. ಭಾಸ್ಕರ ಅಸ್ತಂ ತಮಭ್ಯಗಾತ್, ಭಾಸ್ಕರಶ್ಚ ಅಸ್ತಂ ಅಭ್ಯಗಾತ್, ಸೂರ್ಯನಂತೂ ಕಂತಿದ್ದ ಅಷ್ಟೊತ್ತಿನಲ್ಲಿ. ಕತ್ತಲ ಅಂತಂದ್ರೆ ಏನಾಯಿತು? ಆ ಮರ ಅಷ್ಟು ಚೆನ್ನಾಗಿರ್ಲಿಕ್ಕೆ, ಅರಮನೆ ಅಂತ ಕಾಣಲಿಕ್ಕೆ ಆ ಮರದಲ್ಲಿ ಒಂದು ಹಕ್ಕಿ ಉಂಟು, ಅದೀಗ ಬಂತು. ಆಜಗಾಮ ಸ್ವಭವನಂ ಬ್ರಹ್ಮಲೋಕಾತ್ ಖಗೋತ್ತಮಃ, ಉತ್ತಮವಾದ ಒಂದು ಹಕ್ಕಿ ಬಂದಿದೆ ಅಲ್ಲಿಗೆ, ತನ್ನ ಮನೆಗೆ. ಅದು ಅದರ ಮನೆ, ಅದು ಎಲ್ಲಿಂದ? ಬ್ರಹ್ಮಲೋಕದಿಂದ.
ಬ್ರಹ್ಮಲೋಕದಿಂದ ಬಂದಿದೆ. ಯಾಕೆ ಆಯಿತು ಹಾಗೆ ಕೇಳಿದರೆ, ಅದು ನಾಡಿ ಜಂಗೈತಿ ಖ್ಯಾತಃ ಬ್ರಹ್ಮಣ ದೈತಸ್ಸಖ, ಅದು ಬ್ರಹ್ಮದೇವನ ಚತುರ್ಮುಖನ ಗೆಳೆಯ, ಅದು ನಾಡಿಜಂಗ ಅಂತ ಕರೀತಾರೆ ವಿಷಯವಾಗಿ. ಹಾ, ಅದು ಅಲ್ಲಿಗೆ ಬಂದದೀಗ ಆ ಹಕ್ಕಿಗೆ, ಅದರ ಮನೆ ಅಲ್ವಾ? ಅದು ಯಾರು, ಯಾವ ಹಕ್ಕಿ ಹೇಳಿ? ಬಕರಾಜ ಮಹಾಪ್ರಾಜ್ಞ ಕಾಶ್ಯಪಸ್ಯ ಆತ್ಮಸಂಭವ. ಅವನು ಕಶ್ಯಪರ ಮಗ. ಕಶ್ಯಪರಲ್ಲಿ ಗಿಡುಗಗಳು, ಹಾವುಗಳು ಹುಟ್ಟಿದ ಹಾಗೆ ಹಕ್ಕಿಗಳು ಹುಟ್ಟಿದಾವೆ. ಅದಕ್ಕೆ ಅವನಿಗೆ ಹೆಂಡತಿಯರೆಲ್ಲ ಆಗಿದ್ದಾರೆ. ಹಾಗಾಗಿ ಅಂತಹ ನೆಲೆಯಲ್ಲಿ ಹುಟ್ಟಿ ಬಂದವರಿವರು. ಅದು ನಾವು ನೋಡುವಾಗ ಗರುಡನನ್ನೆತ್ತದ್ದು ವಿನತೆಯನ್ನು ನೋಡುದಿಲ್ವಾ? ಹಾಗೆ ಬೇರೆ ಹಕ್ಕಿಗಳನ್ನು ಎತ್ತವರು ಬೇರೆ ಎಲ್ಲ ಉಂಟು. ಹಾಗೆ ತುಂಬ ಕಶ್ಯಪನ ಮಡದಿಯರಲ್ಲಿ ಹುಟ್ಟಿ ಬಂದವರಿವರು. ಆದ್ದರಿಂದ ಕಶ್ಯಪನ ಮಗ ಇವ ಬಕ, ಬಕರಾಜ, ದೊಡ್ಡ ಬಕ ಹಕ್ಕಿ ಇದು ಒಂದು ದೃಷ್ಟಿಯಿಂದ. ಒಳ್ಳೆಯ ಬುದ್ಧಿವಂತ, ಒಳ್ಳೆಯವ ಇವ. ಹಾಗಾಗಿ ಅವನು ಬ್ರಹ್ಮಲೋಕದವರಿಗೆ, ಕಶ್ಯಪರ ಮಗ ಅಲ್ವಾ? ಬ್ರಹ್ಮಲೋಕದ ಕಶ್ಯಪರು ಮರೀಚಿಯ ಮಕ್ಕಳು, ಮರೀಚಿ ಚತುರ್ಮುಖನ ಮಗ. ಹಾಗಾಗಿ ಚತುರ್ಮುಖನ ಮಗನಾದ ಮರೀಚಿಯ ಮಗನಾದ ಕಶ್ಯಪನ ಮಗ ಆದ್ರಿಂದ ಇವ ಮರಿಮಗ, ಮೊಮ್ಮಗನ ಮಗ ಆಗಿದ್ದಾನೆ. ಅದರಿಂದ ಹೋಗಿ ಬರ್ತಾನೆ ಎಲ್ಲ. ಅವನಿಗೆ ಹೆಸರು ಧರ್ಮರಾಜ ಅಂತಲೇ ಹೆಸರುಂಟು. ರಾಜಧರ್ಮೇತಿ, ಧರ್ಮರಾಜ ಅಲ್ಲ ರಾಜಧರ್ಮ, ರಾಜಧರ್ಮೇತಿ ವಾಚ್ಯ, ರಾಜಧರ್ಮೇತಿ ವಿಖ್ಯಾತಃ. ಹರಿ ವಿಶೇಷವಾಗಿ ಅವನ ಹೆಸರು ಅಲ್ಲಿರುವಂಥದ್ದು. ಬಭುವ ಅಪ್ರತಿಮಃ ಭುವಿ, ಅವನಿಗೆ ಸರಿಸಾಟಿಯಾದ ಒಂದು ಹಕ್ಕಿ ಲೋಕದಲ್ಲೇ ಇರಲಿಲ್ಲ. ಆದ್ರಿಂದ ಡೈಲಿ ಅವ ಬ್ರಹ್ಮಲೋಕಕ್ಕೆ ಹೋಗಿ ಬರ್ತಾನೆ, ಇಲ್ಲಿಗೆ ಬಂದು ಕೂತ್ಕೊಳ್ತಾನೆ. ಭಯಂಕರ ದೊಡ್ಡದಾಗಿರತಕ್ಕ ಕಾಡೋದು ಉತ್ತರ ದಿಕ್ಕಿನಲ್ಲಿ, ಅದು ಹಿಮಾಲಯದ ದಿಕ್ಕಿನಲ್ಲಿ ಇರುವಂಥದ್ದು. ಹಾ, ಅವ ಬರುವಾಗ ಎಷ್ಟು ಚಂದ ಇದ್ದಾನೆ, ಭಾರಿ ಆರಾಮ ಇದ್ದಾಗೆ ಸೊಗಸಿದ್ದಾನೆ. ಭೂಷಿತಃ ಸರ್ವಗಾತ್ರೇಷು ದೇವಗರ್ಭ ಶ್ರೇಯಾ ಜ್ವಲನ್, ದೇವತೆಗಳ ಹುಟ್ಟು ಎಂದು ಗೊತ್ತಾಗ್ತದೆ ನೋಡುವಾಗಲೇ. ಲೌಕಿಕವಾದ ಪ್ರಭೆ ಎಲ್ಲ ಅವನದ್ದು, ಬಹಳ ಅದ್ಭುತವಾದಂಥ ತೇಜಸ್ಸು ಬೇರೆ ಉಂಟು ಅವನಲ್ಲಿ. ನೋಡಲಿಕ್ಕೆ ನೋಡಿದರೆ ಎಲ್ಲ ಅವಯವಗಳಲ್ಲಿ ಎಲ್ಲ ಆಭರಣಗಳನ್ನೆಲ್ಲಾಕಿ ಮಸ್ತಷ್ಟು ಚಂದ ಕಾಣ್ತಾನೆ ಅಂತ ಅದ್ಭುತವಾದಂಥ ವ್ಯಕ್ತಿತ್ವ ಅವನಲ್ಲಿದೆ. ಬಂದು ನೋಡಿದ, ಇವನಿಗೆ ಯೋಚನೆ ಬಂತು. ಏನು ಯೋಚನೆ ಬಂತು? ಚಿತ್ಪಿಪಾಸ ಪರೀತಾತ್ಮ ಹಿಂಸಾರ್ಥಂ ಚೈವ ವೈಕ್ಷತ್. ಓ, ಹಕ್ಕಿ ನೋಡಿ, ದೊಡ್ಡ ಹಕ್ಕಿ, ಬಂಗಾರ ಬೇರೆ, ಆಭರಣಗಳ ಬೇರೆ ಉಂಟು. ಓಹೋ, ಇದೀಗ ನನಗೆ ಸಂಪತ್ತು ಸಿಗ್ತದೆ, ಮತ್ತು ಊಟಕ್ಕೂ ಆಗ್ತದೆ. ಇವು ಹಕ್ಕಿಗಳನ್ನೇ ಕೊಂದಿದ್ದವ. ಹಾಗಾಗಿ ಅವನ ಯೋಚನೆ ಏನು ಗೊತ್ತುಂಟ, ನನಗೊಂದು ಕಡಿಲಿಕ್ಕೆ ಒಂದು ಸೊತ್ತು ಸಿಕ್ಕಿತು, ಈಗ ತಿನ್ಲಿಕ್ಕೊಂದು ವಸ್ತು ಆಯ್ತು ಈಗ ಹೇಳಿಕೊಂಡು ತಲೆಯಲ್ಲಿ ಯೋಚನೆ ಮಾಡಿದ್ದಾನಷ್ಟೇ. ಈ ಹಕ್ಕಿ ಬಂದದ್ದೇನು ಮಾಡಿತ್ತು ನೋಡಿದ ಇವನನ್ನು, ಓ ಬ್ರಾಹ್ಮಣ ಸ್ವಾಗತಂ, ನನಗೆ ನೀನು ಅತಿಥಿ ಇವತ್ತು, ಏನು ಬಂದೆ, ನಿನಗೆ ಒಳ್ಳೆಯದಾಗಲಿ, ಬರಬೇಕು ನೀನು. ಪೂಜಿತಃ ಯಾಸ್ಯಸಿ ಪ್ರಾತಃ, ವಿಧಿದೃಷ್ಟೇನ ಕರ್ಮಣ, ನಾನು ನಿನ್ನನ್ನು ಆದಷ್ಟು ಒಳ್ಳೆಯ ರೀತಿಯಿಂದ ಸತ್ಕಾರ ಮಾಡ್ತೇನೆ, ನೀನು ಅತಿಥಿ ಇದ್ದು ನಾಳೆ ಬೆಳಿಗ್ಗೆ ಹೋಗಿವೆ ಅಂತ. ಈಗ ಕತ್ತಲಾಯ್ತಲ್ಲ, ಸೂರ್ಯ ಕಂತಿದ್ದಾನಲ್ಲ, ಈಗೇನು ದಾರಿಯೆಲ್ಲ ಕಾಣುವುದಿಲ್ಲ, ನಾಳಿನಿಂದ ಪ್ರಯಾಣ ಮುಂದುವರಿಕೆ, ಇವತ್ತು ನನ್ನಲ್ಲಿ ನಿನಗೆ ಆತಿಥ್ಯ ಇರಲಿಕ್ಕೆ, ನೀನು ಅತಿಥಿಯಾಗಿದ್ದಿಂತ ಅವನಿಗೆ ಮತ್ತೆ ಮತ್ತೆ ಸ್ವಾಗತ ಹೇಳ್ತಾ ಸಾಳ ಪುಷ್ಪಮಯೀಂ ದಿವ್ಯಾಂ ಬೃಂಸೀಂ ಸಮುಪ ಕಲ್ಪಯೇತ್. ಬಹಳ ಚಂದವಾಗಿ ಅವನಿಗೆ ಒಂದು ಒಳ್ಳೆಯ ಶಯನ, ಅಂದ್ರೆ ಶಯನಲ್ಲಿ ಈಗ ಕೂತ್ಕೊಳ್ಳಿಕ್ಕೆ ಆಸನ, ಬೃಂಸಿ ಅಂದರೆ ಆಸನ, ಒಂದು ಚಂದದ ಪುಷ್ಪದ ಆಸನ, ಶಾಲಪುಷ್ಪ, ಅದರ ಆಸನವನ್ನು ಮೆತ್ತಗೆ ಆಸನವನ್ನು ಅವನಿಗೆ ಸಮುಪಕಲ್ಪಯತ್, ಅವನಿಗೊಂದು ಆಸನ ತಯಾರು ಮಾಡಿದ, ಅವನನ್ನು ಕೂತ್ಕೊಳ್ಳಿಕ್ಕೆ ಹೇಳಿದ. ಆನಂತರ ಅವನಿಗೆ ತಿನ್ಲಿಕ್ಕೆ ಆಗಬೇಕಲ್ಲ, ಅಲ್ಲೇ ಗಂಗೆಯಲ್ಲಿ, ಮೇಲಿನ ಗಂಗೆ ಭಗೀರಥ ನಡೆದಾಡಿದ ಜಾಗ ಅಂತಾರಲ್ಲಿ ರಥದ ಚಕ್ರದಲ್ಲಿ, ಅಂತಹ ಜಾಗದಲ್ಲಿ ಹರಿದಿರತಕ್ಕಂಥ ಗಂಗೆಯನ್ನು ತಂದ. ಗಂಗೆಯನ್ನೆಲ್ಲ, ಗಂಗೆಯಲ್ಲಿರತಕ್ಕ ದೊಡ್ಡ ದೊಡ್ಡ ಮೀನುಗಳನ್ನು, ಗಟ್ಟಿಮುಟ್ಟಾದ ಮೀನುಗಳನ್ನು, ಏಚರಂತಿ ಮಹಾಮೀನಾನ್ ತಾಮಶ್ಚ ತಸ್ಯ ತಸ್ಯಾತು ಅಕಲ್ಪಯತ್, ಅವನು ತಿನ್ಲಿಕ್ಕೋಸ್ಕರ ಅದನ್ನೆಲ್ಲ ತಂದಾಕಿದ್ದ. ಬಗೆ ಬಗೆಯ ಸೊತ್ತುಗಳನ್ನು ತಿನ್ಲಿಕ್ಕೋಸ್ಕರ ಅವನಿಗೆ ತಯಾರು ಮಾಡಿದ್ದಾನೆ. ಮತ್ತು ಬೆಂಕಿಯನ್ನು, ಒಳ್ಳೆ ಪ್ರಕಾರದ ಬೆಂಕಿ ಅಂದರೆ ಅವನು ಬೇಯಿಸಿ ತಿನ್ನುವುದಾದರೆ ಬೆಂಕಿಯನ್ನು ಸಹ ಅವನಿಗೆ ಕೊಟ್ಟಿದ್ದಾನೆ. ಇವಲ್ಲಿ ಕೂತಿದ್ದಾನೆ, ಒಳ್ಳೆ ಚಂದವಾಗಿರತಕ್ಕಂತಹ ಒಂದಿಂಚಾವಿ ಸುದೀಪ್ತಂ, ಬಹಳ ಚೆನ್ನಾಗಿ ಸುಪ್ರದೀಪ್ತವಾದಂತಹ ಬೆಂಕಿಯ ಜೊತೆಯಲ್ಲಿ ಬೈಕಾಯ ಚಾಯಿಸಿಕೊಂಡು ಕೂತು ಬಿಟ್ಟಿದ್ದಾನೆ ಆರಾಮವಾಗಿ. ಅವ ಕೇಳ್ತಾನೆ ಮೆಲ್ಲಕ್ಕೆ, ಹಾಂ ಆಯಾಸ ಆಗಿದೆ ಅಲ್ಲ, ಹಾಗಾಗಿ ಇವನ ಆಯಾಸಕ್ಕೋಸ್ಕರ ಗಾಳಿ ಹಾಕಲಿಕ್ಕೆ ಶುರು ಮಾಡ್ತಾನಂತೆ ಹಕ್ಕಿ ಬಕರಾಜ. ಅದೇ ನಾಡಿಜಂಗ ರಾಜಧರ್ಮ. ಶ್ರಮಾಪವನಾರ್ಥ ಶ್ರಮಾಪನಯನಾರ್ಥಂಚ ಪಕ್ಷಾಣಿ ಪಕ್ಷಾಭ್ಯಾಮ್ ಅಭ್ಯಬೀಜಯತ್, ಎರಡು ರೆಕ್ಕೆಗಳಿಂದ ಅವನಿಗೆ ಶ್ರಮ ಹೋಗಲಿಕ್ಕೆ ತಾನೇ ಬೀಸ್ತಾನವನು. ಆನಂತರ ಹೇಳುತ್ತಾನೆ, ಸ್ವಬ್ರವೀತ್ ಗೌತಮೋಸ್ಮೀತಿ ಬ್ರಾಹ್ಮಣೋ ಬ್ರಾಹ್ಮಣೋಸ್ಮಿ ಉದಾಹರತ್. ಇವ ಕೇಳಿದ, ಯಾರು ಮಾರಾಯ ನೀನು ಹೇಳಿ. ಅದಕ್ಕೆ ಅವನು ಹೇಳಿದ, ನಾನು ಗೌತಮ ಅಲ್ವಾ ಹೇಳ್ತಾನೆ, ನಾನು ಬ್ರಾಹ್ಮಣ ಗೌತಮ ಇದ್ದೇನೆ ಅಂತ. ಸರಿ ಹೇಳಿ ಅವನಿಗೆ ಬೇಕಾದಂತೆ ಒಳ್ಳೆ ರೀತಿಯಿಂದ ಆಸನದ ಊಟ ಆಯ್ತು. ಈಗ ಊಟ ಆಗಿ ಮೆಲ್ಲಕ್ಕೆ ಯಾರು ಅಂತ ಕೇಳಿಕೊಂಡ, ಅಷ್ಟರ ಮುಂಚೆ ಕೇಳಲಿಲ್ಲ, ಏನು ಕೊಡುವಾಗ ಕೇಳುವುದಲ್ಲ, ಕೊಟ್ಟ ನಂತರ ಕೇಳಬಹುದು ಅಂತ. ಮತ್ತೆ ಮೆತ್ತಗೆ ಈಗ ಅವನು ಮಲಗಲಿಕ್ಕೆ ಉಂಟು, ಇಟ್ಕೊಳ್ಳಿಕ್ಕೆ ಉಂಟು, ಅದರಿಂದ ಯಾರು ಅಂತ ಕೇಳಿದ, ಯಾವ ರೀತಿಯಲ್ಲಿ ಅಂತ ಇರಲಿಕ್ಕೆ ಅಂತ. ಕೊನೆಗೆ ನಾನು ಬ್ರಾಹ್ಮಣ ಗೌತಮನಿದ್ದೇನೆ ಹೇಳಿದ. ಅದಕ್ಕೆ ಅವನಿಗೆ ಗಂಧಾಢ್ಯಂ ಶಯನಂ ಪ್ರಾದಾತ್, ಒಳ್ಳೆ ಚಂದದ ಎಲೆಯ ಹಾಸುಗೆ, ಪರಿಮಳಯುತವಾಗಿದೆ, ಪರಿಮಳ ಎಲೆಗಳನ್ನೆಲ್ಲ ಹಾಕಿದ್ದಾನೆ. ಆ ನೆಲೆಯಲ್ಲಿ ಅವನಿಗೆ ಒಂದು ಒಳ್ಳೆಯ ಹಾಸಿಗೆಯನ್ನು ತಯಾರು ಮಾಡಿದ. ಸಶಿಷ್ಯೇ ತತ್ರ ವೈ ಸುಖಂ, ಅಲ್ಲಿ ಚೆನ್ನಾಗಿ ಮಲಗಿದ. ಮಲಗಲಿಕ್ಕೆ ಹೋಗುವಾಗಲೂ ಮಾತಾಡಿಸ್ತಾನಿವ, ಕಿಮಾಗಮನ ಕಾರಣಂ ಬಂದದ್ದೆಂತ ಮುಖ್ಯ ಮಹಾರಾಯ, ಒಂದು ಹೇಳಲಿಲ್ಲಲ್ಲ ನೀನು. ದ್ರವ್ಯಾರ್ಥ ಬಂದ, ನಾನು ದುಡ್ಡಿಗೋಸ್ಕರ ಬಂದ, ನಾನು ಬಡವ ಅಲ್ವಾ, ನನ್ನ ಹತ್ರ ಎಂತ ಇಲ್ಲ, ಅದಕ್ಕೋಸ್ಕರ ದುಡ್ಡಿಗೋಸ್ಕರ ಬಂದಿದ್ದೇನೆ ಅಂದ. ಖಂಡಿತವಾಗಿ ನಿನಗೆ ಕೆಲಸ ಆಯ್ತು, ನಾಳೆ ಹೋಗು ನಾನು ಹೇಳಿದ್ನಲ್ಲ, ನೀನು ನಾಳೆ ಹೋಗುವ ಕೆಲಸ ಮಾಡಿಕೊಂಡು ಹೋಗ್ತೀಯ. ಕೃತಕೃತ್ಯ ದ್ವಿಜಶ್ರೇಷ್ಠ ಸದೃಶ ಯಾಸ್ಯತೆ ಗೃಹಾನ್, ನಿನಗೆ ಏನು ಆಗಬೇಕುಂಟು ಆ ರೀತಿಯಲ್ಲಿ ನೀನು ನಿನ್ನ ಮನೆ ಸೇರ್ತೀಯ, ಅದಕ್ಕೆ ಅನುಗುಣವಾಗಿ ನಾನು ವ್ಯವಸ್ಥೆ ಮಾಡುತ್ತೇನೆ, ಖಂಡಿತವಾಗಿಯೂ ಮಾಡುತ್ತೇನೆ ಅಂತ ಹೇಳ್ತಾನೆ. ಯಾಕೆಂದರೆ ಇತ ಸ್ತ್ರೀಯೋಜನಂಗತ್ವ, ನಿನಗೆ ನಾನು ಒಳ್ಳೆ ರೀತಿಯಿಂದ ಸಂಪಾದನೆ ಆಗೋ ಮಾಡ್ತೇನೆ. ಸೋಹಂ ತಥಾ ಯತಿಷ್ಯಾಮಿ ಭವಿಷ್ಯಸಿ ಯಥ ಅರ್ಥವಾನ್, ನೀನು ದುಡ್ಡುಳ್ಳ ಶ್ರೀಮಂತನಾಗುವ ಹಾಗೆ ನನಗೇನು ಮಾಡಲಿಕ್ಕೆ ಬರ್ತದೆ ಅದನ್ನು ನಾನು ನಿನಗೆ ಖಂಡಿತವಾಗಿ ಮಾಡಿಕೊಡುತ್ತೇನೆ, ಏನು ಸಮಸ್ಯೆ ಬೇಡ ಅಂತ. ನೀನು ಬೆಳಿಗ್ಗೆ ಆಗಲಿ ಅಂತ. ಸರಿ, ಬೆಳಿಗ್ಗೆ ಆಯಿತು ಒಂದು ದೃಷ್ಟಿಯಿಂದ. ಮತ್ತೆ ಹೇಳಿದವ ಹಕ್ಕಿ, ನೋಡು ಹೋಗಿ ನೀ ಗಚ್ಚ ಸೌಮ್ಯ, ಇಲ್ಲಿಂದ ನೀನು ಹೋಗಬೇಕಾದ ಕಥೆಯಲ್ಲಿ ಕೇಳಿದರೆ ಇದೇ ದಾರಿ ಉಂಟು ನಿನಗೆ, ಈ ದಾರಿಯಲ್ಲಿ ಸೌಮ್ಯ ಅನೇನ ಕೃತಕೃತ್ಯ ಭವಿಷ್ಯಸಿ, ನಿನಗೆ ಹೋಗಿಬಿಟ್ಟರೆ ಖಂಡಿತವಾಗಿಯೂ ನಿನಗೆ ಏನು ಸಿಗಬೇಕುಂಟು ಅದು ಸಿಗ್ತದೆ, ನೀನು ಕೃತಕೃತ್ಯನ ಮಾಡಬೇಕಾದ ಕೆಲಸ ಮಾಡಿದವನಾಗ್ತದೆ. ಎಷ್ಟು ದೂರ ಹೋಗಬೇಕು? ಇದು ತ್ರಿಯೋಜನಂಗತ್ವ ರಾಕ್ಷಸಾಧಿಪಂ, ರಾಕ್ಷಸಾಧಿಪ ಮಹಾನ್, ಒಬ್ಬ ರಾಕ್ಷಸಾಧಿಪತಿ ಮಹಾನ್, ಒಬ್ಬ ದೊಡ್ಡ ರಾಕ್ಷಸ ಒಡೆಯ ಇದ್ದಾನೆ, ವಿರೂಪಾಕ್ಷ ಇತಿ ಖ್ಯಾತಃ, ಅವನು ವಿರೂಪಾಕ್ಷ ಅಂತ ಅವನ ಹೆಸರು. ಇಲ್ಲಿಂದ ಮೂರು ಯೋಜನ ದೂರ ಇದ್ದಾನೆ, ಅದು ಮೂವತ್ತು ಮೈಲ ಆಗ್ತದೆ ಅಷ್ಟೇ. ನೀನು ಅಲ್ಲಿಗೆ ಹೋಗ್ಬೇಕು. ಹಾ, ಸಖಾಮಮ, ಅವನು ನನ್ನ ಗೆಳೆಯ ಅಂತಾನೆ ಈ ಬಕಾಕಿ, ಮಹಾಬಲ ಭಾರಿ ಬಲಿಷ್ಠ ಇದ್ದಾನೆ ಅಸುರ, ಅದು ನನ್ನ ಫ್ರೆಂಡ್ ಇದ್ದಾನೆ, ನೀನು ಅಲ್ಲಿಗೆ ಹೋಗು ಅಂತಾನೆ. ಸರಿ, ಬೆಳಿಗ್ಗೆ ಹೇಳಿದ್ದಾನಿವ, ರಾತ್ರಿ ಮಲಗಿ ಇದ್ದಾನೆ. ಎದ್ದರ ನಂತರ ಇವನು ಹೊರಟಿದ್ದಾನೆ ಅಲ್ಲಿಂದ. ಹ್ಮ್ ಹೋಗಿ ಹೇಳು ನೀನು ಅಂತ ಹೇಳಿರ್ತ ಇವ ನಿಜವಾಗಿ. ಸಮದ್ವಾಕ್ಯ ಪ್ರಚೋದಿತ, ನನ್ನ ಮಾತನ್ನು ಕೇಳಿಕೊಂಡವನು ನಿನಗೆ ಕಮಾನ್ ಅಭೀಪ್ಸಿತಾನ್ ತುಭ್ಯಂ ದಾತಾ ನಾಸ್ತ್ಯತ್ರ ಸಂಶಯ, ನಿನಗೆ ಇಷ್ಟ ಬಂದಷ್ಟು ಸಂಪತ್ತುಗಳನ್ನು ಅವನು ಕೊಡ್ತಾನೆ, ನಾನು ಹೇಳಿದ್ದೆ ಅಂತ ಹೇಳುವ ಮೂಲಕ ಅದು ನಿನ್ನಲ್ಲಿಗೆ ಹೋಗಬೇಕು ಅಂತ ತಿಳಿಸಿದ್ದ. ಆಯಿತು ಅಂತೇಳಿ ಇವನು ಹೊರಟ. ದಾರಿಯಲ್ಲಿ ಬಹಳ ಚಂದವಾದಂಥ ಹಣ್ಣುಗಳೆಲ್ಲ ಇತ್ತು, ಅದನ್ನೆಲ್ಲ ತಿಂದ್ಕೊಂಡು ಫಲಾನ್ಯಮೃತಕಲ್ಪಾನಿ ಸೇವಮಾನ ಧೃತಮೇವ್, ಭಾರಿ ಬೇಗ ಸಂಪತ್ತಿಗೂ ಆಲಸೆಯಿಂದ ಭಾರಿ ಬೇಗನೆ ಹೋಗ್ತಾ ಇದ್ದಾನೆ. ದಾರಿಯಲ್ಲಿನ ಹಣ್ಣುಗಳನ್ನೆಲ್ಲ ಅಮೃತಕಲ್ಪಗಳನ್ನು ಅದನ್ನೆಲ್ಲ ತಿಂದುಕೊಂಡೆಲ್ಲ ಹೊರಟಿದ್ದಾನೆ. ತಥೋ ಮನುವ್ರಜನ್ನಾಮ ನಗರಂ ಶೈಲತೋರಣಂ, ಬೆಟ್ಟದ ತೋರಣ, ಗುಡ್ಡದ್ದೇ ಪಾಗಾರ, ಗುಡ್ಡದ್ದೇ ಪ್ರೊಡಕ್ಷನ್, ರಕ್ಷಣಾ ಕವಚಗಳು ಅಂತ ಒಂದು ದೊಡ್ಡ ಜಾಗಕ್ಕೆ ಬಂದಿದ್ದಾನೆ, ವಿಶಾಲವಾದ ಜಾಗಕ್ಕೆ ಬಂದಿದ್ದಾನೆ. ಅದನ್ನು ಮೇರು ವ್ರಜ ಅಂತ ಕರೀತಾರೆ, ಮನುವ್ರಜ ಅಂತ ಹೇಳ್ತಾರೆ ಆ ಜಾಗಕ್ಕೆ, ಪಟ್ಟಣಕ್ಕೆ. ಅಂದರೆ ಮೇರಿನ ಹತ್ತಿರದಲ್ಲಿನ ಹಿಮಾಲಯದ ಆಚಿನ ಪ್ರದೇಶ ಎನ್ನುವುದು ಸತ್ಯ. ಅಲ್ಲೇ ಇದ್ದವ, ಅಲ್ಲೇ ಓಡಾಡಿಕೊಂಡಿದ್ದ, ಅಲ್ಲೇ ಕಿಂಪುರುಷರೆಲ್ಲ ಓಡಾಡುವ ಜಾಗ. ಹಾಗಾಗಿ ಅಲ್ಲಿನ ಒಳ್ಳೆಯ ಬಹಳ ಚಂದವಾದಂತಹ ಟೋಟಲಿ ಕಲ್ಲಿನದ್ದೇ ಅಲ್ಲ ವ್ಯವಹಾರ, ರಾಕ್ಷಸರಿಗೆ ಅಲ್ವೇ. ಹಾಗಾಗಿ ಅಲ್ಲಿ ಹೋದಾಗ ಅವನಿಗೆ ವಿಷಯ ಗೊತ್ತಾಗಿದೆ. ವಿದಿತಶ್ಚ, ಅವನು ಬಹಳ ಚೆನ್ನಾಗಿ ಅಭಿವ್ಯಕ್ತಸ್ಯ, ಈಗ ಬರುವವನ ಕತೆ ರಾಕ್ಷಸನಿಗೆ ಅಂದಾಜೆ ಆಗಿದೆ, ಅವ ಬರ್ತಾ ಇದ್ದಾನೆ, ಅವನು ಹೇಳಿ ಆಗಿತ್ತು, ತಿಳಿಸಿಕೊಟ್ಟಿದ್ದಾನೆ ಅಂತ ಅರ್ಥ. ಹಾಗಾಗಿ ಹೇಳುತ್ತಾನೆ ಅವನ ಪರಿಚಾರಕರ ಹತ್ರ, ಅವರೆಲ್ಲ ಶ್ವೇತವೇಷ್ಟನ ಅಂತ, ಬಿಳಿ ಬಟ್ಟೆ ತೊಟ್ಟವರು, ಬಿಳಿ ಮುಂಡಾಸೆಲ್ಲ ಹಾಕ್ಕೊಂಡವರವರು. ಅವರ ಹತ್ರ ಹೇಳ್ತಾನೆ, ಅಲ್ಲಿ ಬಾಗಿಲಲ್ಲಿ ಗೌತಮ ಬಂದಿದ್ದಾನೆ, ಬೇಗ ಒಳಗೆ ಕರ್ಕೊಂಡ್ ಬಂದಿರಾ ಅಂತಾನೆ. ಗೌತಮ ನಗರಾಭ್ಯಾಸ ನಗರಸ್ಯಾಶಾತ್ ಶೀಘ್ರಂ ಅನೀಯತಾಮಿತಿ, ಬೇಗನೆ ಕರೆತನ್ನಿ. ಅದು ನನ್ನ ಬಕನ ಫ್ರೆಂಡ್ ಅಂತ ಅವನಿಗೆ ಗೊತ್ತಾಗ್ಲಿಕ್ಕೆ ಹೋಗಿ ಬೇಗನೆ ಕರೆ ತರಲಿಕ್ಕೆ ಅವರ ಹತ್ರ ಹೇಳ್ತಾನೆ. ಸರಿ, ದ್ವಾರಪಾಲಕರಿಗೊಂದು ಶಿಸ್ತು ನೋಡಿ, ಬಿಳಿಯ ಬಟ್ಟೆ, ಬಿಳಿಯ ರುಮಾಲು, ಅದರಿಂದ ಯಾರು ರಾಜಸೇವಕರು ಅಂತ ಜನರಿಗೆ ಅರ್ಥ ಆಗ್ತದೆ, ಗೊತ್ತಾಗ್ತದೆ. ಹಕ್ಕಿಗಳಲ್ಲಿ ಬಕವು ಬಿಳಿಯೇ ಇರ್ತದೆ, ಹಾಗಾಗಿ ಅದು ತನ್ನವರನ್ನು ಸಹ ಅಲ್ಲಿ ಸಹ ಮತ್ತೆ ನೋಡಿ ನಗರದ ಕತೆ, ಮಾತುಕತೆ ಇವೆಲ್ಲ ಕಾಣ್ತದೆ. ಆ ದೃಷ್ಟಿಯಿಂದ ಕೆಲಸದವರು ಹೋದರು, ಹೋಗಿ ಹೇಳುತ್ತಾರೆ, ನಿನ್ನನ್ನು ಬೇಗನೆ ಬರಲಿಕ್ಕೆ ನಮ್ಮ ರಾಜಧರ್ಮ ಹೇಳಿದ್ದಾನೆ ನಾಡಿಯಂಗ ಬಕ, ಅದನ್ನು ಬರಬೇಕಂತೆ ಅಂತ ಹೇಳಿ ಅವರಿಗೆ ಹೋಗಿ ನಿರ್ದೇಶವನ್ನು ಮಾಡ್ತಾರೆ ಅವರು ಒಂದು ದೃಷ್ಟಿಯಿಂದ. ತ್ವರಸ್ವ ತೂರ್ಣಂ ಆಗಚ್ಚ ರಾಜಾತ್ವಂ ದ್ರಷ್ಟುಮಿಚ್ಛ, ನಮ್ಮ ರಾಜ ನಿಮ್ಮನ್ನು ನೋಡಲಿಕ್ಕೆ ಇಷ್ಟಪಡ್ತಾ ಇದ್ದಾನೆ. ಅವನು ಅವನ ವಿರೂಪಾಕ್ಷವನ್ನು ರಾಕ್ಷಸ ಅವನು ನೋಡ್ಲಿಕ್ಕೆ ಈಗ ಹಕ್ಕಿಯೆಲ್ಲ ಬಕರಾಜ ನೋಡ್ಲಿಕ್ಕೆಲ್ಲ ಬಗ್ಗ ಕಳಿಸಿದ್ರಿಂದ ಅವನು ತನ್ನ ಗೆಳೆಯ ಕಳಿಸಿದ್ದಾನೆ ಅಂತ ಇವನನ್ನು ಮಾತಾಡಿಸಬೇಕು, ನೋಡಬೇಕು ಅಂತ ಹೇಳಿ ಬೇಗ ಕರ್ಕೊಂಬನ್ನಿ ಹೇಳಿದ್ದಾನೆ. ತ ಕ್ಷಿಪ್ರಂ ಸಮಿತೀಯತಾಂ, ಬಾಮಾರೇ ಬೇಗ ಹೋಗು ಅಂತಾರೆ. ಸತಸ ಪ್ರಾದ್ರವತ್ ತೈರೇವ ಸಹಿತ, ಮತ್ತೆ ಅವರ ಜೊತೆಯಲ್ಲೇ ಇದ್ದುಕೊಂಡು ಇವನು ಓಡಿದ, ಆದಷ್ಟು ಬೇಗ ಬರಲಿಕ್ಕೆ ಹೇಳಿದ್ದಾನೆ, ಇನ್ನೇನು ದೊಡ್ಡ ಸಂಪತ್ತು ಕೊಡ್ತಾನೆ ಅಂತೇಳಿ ಬಹಳ ಚಂದವಾಗಿ ಅವರ ಜೊತೆಯಲ್ಲಿ ಒಳಗೋದ. ರಾಜ ಚಂದನ ಚಂದವಾಗಿ ಇವನಿಗೆ ಮರ್ಯಾದೆ ಮಾಡಿದ್ದಾನೆ. ಪೂಜಿತಃ ರಾಕ್ಷಸೇಂದ್ರೇನ ಹ ನಿಶಸಾದ ಆಸನೋತ್ತಮೆ, ದೊಡ್ಡ ಆಸನವನ್ನು ಕೊಟ್ಟಿದ್ದಾನೆ, ಕೂತ್ಕೊಳ್ಳಿಕ್ಕೆ ಹೇಳಿದ್ದಾನೆ, ಕೈಕಾಲು ತೊಳೆದಿದ್ದಾನೆ, ಒಳ್ಳೆ ಕುಶಲ ಪ್ರಶ್ನೆ ಮಾಡಿದ್ದಾನೆ. ಬಹಳ ಚೆನ್ನಾಗಿ ಆದರ ಆತಿಥ್ಯವನ್ನು ರಾಕ್ಷಸ ಒಬ್ಬ ಮನುಷ್ಯನಿಗೆ ನಡೆಸಿಕೊಟ್ಟಿದ್ದಾನೆ ಒಂದು ದೃಷ್ಟಿಯಿಂದ. ಮತ್ತೆ ಮೆಲ್ಲ ರಾಜ ಕೇಳುತ್ತಾನೆ ವಿರೂಪಾಕ್ಷ, ಯಾರು ನೀನು ಮಾರಾಯ ಅಂತ. ಈಗ ಸ್ಪಷ್ಟವಾಗಿ ಮತ್ತೆ ಕೂತಾಗ ಕೇಳುತ್ತಾನೆ, ಮರ್ಯಾದೆ ಕೊಟ್ಟಾಯ್ತು, ಇನ್ನು ಸ್ವಲ್ಪ ಹೊತ್ತಿರೋದು ಪೂರ್ಣವಾದ ಮರ್ಯಾದೆಗೆ, ಯಾರು ನೀನು ಅಂತ ಕೇಳ್ತಾನೆ. ಪೃಷ್ಟೋ ರಾಜ್ಞ ಸ ರಾಜ್ಞಾಸಿ ಗೋತ್ರ ಮಾತ್ರ ಮತಾಪ್ರವೀತ್. ಅವನಿಗೆ ಎಂಥ ಕತೆ ಗೊತ್ತಿಲ್ಲ, ಎಲ್ಲ ಕೇಳಿದೆ, ಏನು ಕಲಿತೆ, ಎಷ್ಟು ಕಲಿತೆ, ಎಲ್ಲಿ ಕಲಿತೆ, ಎಂಥವರೆಲ್ಲ ಅಂತ. ಇವನು ಕಂಗಾಲ್, ನೀನು ಗೊತ್ತೇ ಇಲ್ಲ ಎಂಥದ್ದು ಕಲ್ತದ್ದು, ಬರೀ ಚೂರೇ ಅವನು ಆ ದೃಷ್ಟಿಯಿಂದ. ವಾಸ್ತವವಾಗಿ ಏನು ಕಲೀಲಿಲ್ಲ, ಯಾವುದೇ ಪುರೋಹಿತವೋ ಯಾವುದು ಕರ್ಮಾಂಗವೋ ಯಾವುದೋ ಶಾಂತಿ ಕರ್ಮವೋ ಅಥವಾ ಯಾವುದೇ ವೇದವೋ. ಹ್ಞೂ ಅವನು ಮಂತ್ರಕ್ಕೆ ಅರ್ಧವ ಆ ಲೆಕ್ಕದಲ್ಲಿ. ಹಾಗಾಗಿ ಇವನನ್ನು ಕೇಳ್ತಾನೆ, ಎಂತ ಮಾರಾಯ ನೀನು ಅಂತ. ಇವ ಹೇಳ್ತಾನೆ, ನನಗೆ ಗೊತ್ತಿಲ್ಲ, ಎಂಥದ್ದು ಗೊತ್ತಿಲ್ಲ, ನನಗೆ ಗೋತ್ರ ಮಾತ್ರ ಗೊತ್ತುಂಟು, ಗೌತಮ ಗೋತ್ರ ಅಂದ. ಹಾ, ಮತ್ತೆ ಕೇಳ್ತಾನೆ, ಆಯ್ತು ಬಿಡು, ನಿನ್ನ ಗೋತ್ರ ಆಯ್ತು, ನಿನ್ನದು ಮನೆಯಲ್ಲಿ ಕೊತೆ ನಿವಾಸ, ಎಲ್ಲಿಂದ ಬಂದದ್ದಾಗಬೇಕಲ್ಲ. ಮತ್ತೆ ಕೊತೆ ನಿವಾಸ ಕಲ್ಯಾಣ ಕಿಂಗೋತ್ರ ಬ್ರಾಹ್ಮಣೀಚ ತೇ, ನಿನ್ನ ಉಳಿ ಅಂತವಳು ಕೇಳ್ತಾನೆ. ಹಾ, ಯಾರು ಯಾವ ಗೋತ್ರದವರು, ವಿಷಯ ಎಂಥದ್ದು ನಿನ್ನದು ಅಂತ ಕೇಳ್ತಾನೆ. ಆಗವ ತನ್ನ ಊರು ಹೇಳಲಿಕ್ಕೆ ತೊಂದರೆ ಇಲ್ಲ, ಮತ್ತೆಂತ ಹೇಳದಿದ್ರು ಸಹ ಅವ ಹೇಳ್ತಾನೆ, ಮಧ್ಯದೇಶ ಪ್ರಸೂತೋಹಂ, ನಾನ ನಡು ದೇಶದವ, ಅಲ್ಲಿಂದ ಬಂದಿದ್ದೇನಲ್ಲ ನನ್ನ ದೇಶ. ಹಾಗಾಗಿ ತಾನು ಬಿಟ್ಟ ಊರನ್ನು ಹೇಳಿದ ಒಂದು ದೃಷ್ಟಿಯಿಂದ. ಮತ್ತೆ ಸತ್ ಅವನು ಹೇಳಿದ್ದ, ಯಾರು ವಿರೂಪಾಕ್ಷಿ ಹೇಳ್ತಾನೆ, ರಾಕ್ಷಸ ನೀನು ಹೆದರುದ್ದು ಬೇಡ, ಸತ್ಯ ಹೇಳಿಬಿಡು, ಯಾರು ನೀನು ಎಂಥದ್ದು ನನಗೆ ಗೊತ್ತಾಗಲಿ ಅಂತ. ಒಂದು ದೃಷ್ಟಿಯಿಂದ ಪಾತ್ರದ ವಿವೇಕ ಎನ್ನುವುದು ದಾನಕ್ಕೆ, ಧರ್ಮಕ್ಕೆ, ಆತಿಥ್ಯಕ್ಕೆಲ್ಲ ಹೇಳಿಸಿದ್ದೆ. ಆದರೆ ಅತಿಥಿಯನ್ನು ಯಾವತ್ತು ಹಾಗೆಲ್ಲ ಕೇಳಲಿಕ್ಕಿಲ್ಲ ಅಂತ ಕ್ರಮ. ಆದರೆ ನೀವೆಲ್ಲ ಅವನಿಗೆ ಬೇಕಾದಂಥ ಅನುಕೂಲವನ್ನು ಮಾಡಿಕೊಟ್ಟು ಮತ್ತೆ ಮಲಗಲಿಕ್ಕೆ ಹೋದಾಗ ಆ ಶಯನ ಹಾಸಿಗೆಯಲ್ಲಿ ಕೂತ ಬಳಿಕ ಮಾತಾಡಿತ್ತು ಅವನ ಹತ್ರ, ಎಂಥವ ಮಾರಾಯ ನೀನು ಅಂತ. ಮೊದಲು ಗೌತಮ ಅಂತ ಅಷ್ಟೇ ಗೊತ್ತು, ಬ್ರಾಹ್ಮಣ ಮಾತ್ರ ಗೊತ್ತು. ಏನು ಕಲಿತಿದ್ದಿ, ಎಷ್ಟು ಕಲಿತಿದ್ದಿ, ಯಾರು ಗುರುಗಳು, ಎಲ್ಲಿ ಕೇಂದ್ರ ಅಂತೆಲ್ಲ ಕೇಳಬೇಕಲ್ಲ. ಅದು ಎಚ್ಚರವಾಗಿದ್ದಂಥ ಸಮಯ ಅಲ್ವಾ, ಹಾಗಾಗಿ ಕೇಳಿಬಿಟ್ಟ, ಎಲ್ಲಿ ಹುಟ್ಟಿದ್ದು ನೀನು, ಎಲ್ಲಿ ಬಂದದ್ದು ನೀನು? ಇವ ಹೇಳ್ತಾನೆ, ನಾನು ಮಧ್ಯದೇಶ ಪ್ರಸೂತ, ನಾನು ಮಧ್ಯದೇಶದಿಂದ ಬಂದಿದ್ದೇನೆ, ಮಧ್ಯಪ್ರದೇಶದಿಂದ ನಾನು ಬಂದವ, ಬಹಳ ದೂರ ಉಂಟು ಅಲ್ಲಿಗೆ, ಹಿಮಾಲಯದ ಆಚೆಗೆ. ಆದರೆ ಅದು ಡೆಲ್ಲಿಯ ಪಕ್ಕದಲ್ಲಿ ಹೇಳಿದ ಕಳೆದ ಬಾರಿ. ಅದು ನಾನು ಇಲ್ಲಿ ಈಚೆ ಬಂದಿದ್ದೇನೆ ಅಂತಾನೆ. ನನ್ನ ವಾಸ ಮತ್ತು ಇರುವುದು ನಾನು ವಾಸುವಮೆ ಶಬರಾಲೆ, ನಾನು ಸುಖಕ್ಕೆ ಬರೆ ಹಾಕುವವರು ಹಿಂಸಕರ ಮನೆಯಲ್ಲಿ ಬೆಳೆದವ, ಬೇಡರ ಜ ಜಾತಿಯಲ್ಲಿ ಸೇರಿದವ ನಾನು. ನಾನು ಅಂಥದ್ದು ಕೆಲವೆಲ್ಲ ಕರ್ಮಗಳನ್ನು ಮಾಡಿ ಹಾಳಾಗಿದ್ದೇನೆ ನಾನು. ನಾನಾದರೆ ನನ್ನ ಸ್ವಂತ ಮನೆಯಲ್ಲಿ ಇಲ್ಲದೇ ಇರಲಿಕ್ಕೆ ಹೋಗಿ ನಾನು ನಿಮಗೆ ಹೇಳಿದ್ದೀಗ ಇಲ್ಲಿರುವುದು ಹೀಗೆ ನಾನು ಅಂತ ಅಂತ ತನ್ನ ವಿಷಯವನ್ನು. ಮತ್ತೆ ಹೆಣ್ಣಿನ ಬಗ್ಗೆ ಕೇಳಿದ್ದ, ಹೌದು ಇದ್ದಾಳೆ ಶೂದ್ರಿ, ಪುನಃ ಶೂದ್ರಿ ಪುನರ್ಭೂಹು ಬಾರ್ಯಾಮೆ, ಸೆಕೆಂಡ್ ವೈಫ್ ಹೇಳಿದಾಗೆ, ಅಂದರೆ ಯಾರಿಗೂ ಮೊದಲು ಮದುವೆ ಆದವಳು ಅವಳು, ಗಂಡ ಸತ್ತಿದ್ದಾಳೆ, ಮತ್ತೆ ನನ್ನ ಮದುವೆ, ಅದನ್ನು ಪುನರ್ಭೂ ಅಂತ ಹೆಸರು ಅವಳಿಗೆ. ಯಾರಿದ್ದಾಗಲಿ ಮೊದಲು ಅವಳು ಮದುವೆ ಮಾಡಿಕೊಂಡು ಮಕ್ಕಳನ್ನು ಪಡೆದಿರ್ಬೋದು, ಪಡೆದಿರ್ತಾಳೆ, ಇನ್ನೊಬ್ಬರನ್ನು ಬಿಟ್ಟು ಬಂದಿರ್ತಾಳೆ ಅಥವಾ ಸತ್ತಿರ್ತಾನೆ, ಹಾಗಾಗಿ ಅವಳನ್ನು ನಾವು ಪುನರ್ಭೂ ಅಂತ ಕರಿತೇವೆ. ಅಂತ ನನಗೆ ನನ್ನ ಹೆಂಡತಿ ಒಬ್ಬಳು ಪುನರ್ಭೂ ಇದ್ದಾಳೆ, ಅವಳು ಸಂಸ್ಕಾರ ರಹಿತಳಿದ್ದಾಳೆ, ಸಂಸ್ಕಾರ ವರ್ಗದವಳಲ್ಲ ಅವಳು, ವಾಸ್ತವವಾಗಿ ನನ್ನ ಹೆಂಡತಿಯಾಗಿದ್ದಾಳೆ. ನಾನು ಶಬರರ ಆಲಯದಲ್ಲಿ ಬೆಳೆದು ಬಂದವ, ನನಗೆ ಗೋತ್ರ ಮಾತ್ರ ಗೌತಮ ಅದು ಗೊತ್ತುಂಟು ಹೇಳಿ ತನ್ನ ಇಷ್ಟೇ ಪರಿಚಯವನ್ನು ವಿರೂಪಾಕ್ಷನಿಗೆ ಕೊಡ್ತಾನೆ. ವಿರೂಪಾಕ್ಷನಿಗೆ ಈಗ ಅತಿಥಿಗಳು ಅಂದಾಗ ಯಾವ ನೆಲೆಯಲ್ಲಿ ಮಾಡಿಕೊಳ್ಳಬೇಕು ಅಂತ ಕೇಳಲಿಕ್ಕಿಲ್ಲ ಅಂತ ಆದ್ರೂ ಗೊತ್ತಿರಬೇಕಲ್ಲ. ಹಾಗಾಗಿ ಅವನಿಗೆ ತುಂಬ ಒಳಗಿಂದ ಲೆಕ್ಕಾಚಾರ ತಪ್ತಾ ಇದೆ. ಒಳ್ಳೆ ಕತೆ ಆಗಿದ್ರು, ಅತಿಥಿಗಳಾಗಿದ್ರು, ಇರ್ಲಿಕ್ಕೇನು ಬಿಟ್ಟ ಹೌದು, ಯಾವ ರೀತಿಯಿಂದ ಆತಿಥ್ಯ ಮಾಡಬೇಕು, ಕರ್ಮತ್ರಯದಲ್ಲಿ ಹೇಗೆ ಅವರ ಪಾಲುಗಾರಿಕೆ, ಇವನ ಸಾಧನೆಯಲ್ಲಿ ಅವರದ್ದೇನು ಔಚಿತ್ಯ, ಎಲ್ಲರಿಗೂ ಒಂದೇ ಬಗೆಯಾಗಿ ತಮ್ಮ ಒಳಗೆ ಪ್ರವೇಶ ಮಾಡತಕ್ಕಂತಹ ಬಹಳ ದೊಡ್ಡ ಮಟ್ಟಿನ ಶಕ್ತಿ ಆರಾಧ್ಯ ದೇವತೆ ಸಿಗ್ತದೆ ಅಂತ ಖಾತ್ರಿ ಎಲ್ಲ ಕಡೆಯಲ್ಲಿ ಇಲ್ಲ ಎಲ್ಲರಿಗೂ, ಅದು ಒಬ್ಬೊಬ್ಬರು ಒಂದು ರೀತಿಯಿಂದ. ಹೀಗಾಗಿ ಇಲ್ಲಿ ಬರತಕ್ಕಂಥ ಅತಿಥಿಯನ್ನು ನೋಡಿಕೊಂಡಾಗ ಅವನಿಗೆ ಪೂಜೆ ಪುನಸ್ಕಾರಗಳನ್ನು ಮಾಡಬೇಕು ಎನ್ನುವ ಎಚ್ಚರ ಇದೆ ರಾಕ್ಷಸನಿಗೆ. ಹಿಂದೆ ಹೇಳಿತ್ತು ರಾಕ್ಷಸ ಒಳ್ಳೆಯವ ಅಂತ. ಆದ್ರಿಂದ ಹೇಗೆ ತಿಳ್ಕೊಳ್ಳುವುದು ಇವನನ್ನು? ಸಹಜವಾಗಿ ಬ್ರಹ್ಮ ತೇಜಸ್ಸು ಕಾಣುವುದಿಲ್ಲ, ವೇದಾಂತ ವಿದ್ಯೆ ಇಲ್ಲ, ಅವನೇ ಬೇರೆ ಹೇಳಿಕೊಳ್ಳುತ್ತಾನೆ. ಹೀಗಾಗಿ ಅವನು ಲಾಸ್, ಬ್ರಹ್ಮಣ್ಯವನ್ನು ಕಳೆದುಕೊಂಡ ಒಂದಷ್ಟು ಹಿಂದೆ ಹೇಳಿ ಆಗಿದೆ ಅದನ್ನು ಅಂತ ವ್ಯಕ್ತಿ. ಆದರೆ ಈಗ ರಾಜ ವಿರೂಪಾಕ್ಷಿ ಕೇಳಿದ್ದಕ್ಕೆ ಸತ್ಯವನ್ನೇ ಹೇಳಿಬಿಟ್ಟಿದ್ದಾನೆ, ನಾನಿಂಥವನಂತ. ಹೀಗಾಗಿ ಸತ್ಯ ಕೇಳಿ ಹಾಳು ಹೆಂಡತಿಯವ, ಜತೆಯಲ್ಲಿ ಹಾಳು ಕೆಲಸದವ, ಇದಕ್ಕೆಲ್ಲ ಕೃಷ್ಣನ ಗೀತೆಯಲ್ಲಿ ಬಹಳ ಚಂದವಾದ ಉತ್ತರ ಉಂಟು. ಅಪಿತೇ ಸುದುರಾಚಾರ ಭಜತೆ ಮಾಮನ್ಯ ಭಾಕ್ ಅಂತ. ದೇವರ ಎತ್ತರವನ್ನು ಯಾರು ಗುರುತಿಸಿರ್ತಾನೆ ಅಂಥವನು ಎಂಥವನಾಗಿದ್ದರೂ ಭಗವಂತನ ಇಷ್ಟ ಆಗಿದ್ದಾನೆ ಎನ್ನುವ ನೆಲೆಯಲ್ಲಿ ಮಾತಾಡಿಸ್ಲಿಕ್ಕೆ ಬರುವುದಿಲ್ಲ ಅಂತ. ಜನ ಅಂತೂ ಎಲ್ಲಿಯವರೆಗೆ ಕೇಳಿದರೆ ಕಲಿತವ ಅಂದ ತಕ್ಷಣ ರಾವಣನಲ್ಲವೇ ಅಂತ ಹೇಳುವಷ್ಟರ ಮಟ್ಟಿಗೆ ಹೋಗ್ತಾರೆ. ರಾವಣ ಏನು ಕಲಿತವ ಅಂತಾಗಿದ್ದರೆ ಅವನು ರಾಮನ ಸರ್ವತ್ವವನ್ನು ಒಪ್ಪಿದ್ದ, ಭಗವಂತನ ಪಾರಮ್ಯವನ್ನು ತಿಳಿಸಿದ್ದ. ಅವನು ಈಶ್ವರನಿಗೆ ಪ್ರಿಯನಾಗಿ ನಿಂತುಕೊಂಡು ಅಡ್ಡ ಹಾಕುವ ಈ ಭೂತಗಣಗಳ ಏನು ರಾಜ ಇದ್ದಾನೆ ಅವನ ಜೊತೆಯಲ್ಲಿ ಏನೋ ದೊಂದಿ ಕಾಳಗ ಮಾಡುವವರು, ಇಂಥವರ ಕಥೆಯಲ್ಲಿ ಮಾತಾಡಲಿಕ್ಕೆ ಏನು ಬರ್ತದೆ ಅವನಿಗೆ? ಸಮೀಕರಣ ಮಾಡುವಾಗಲೇ ಅರ್ಥ ಮಾಡಿಕೊಳ್ಳಿಕ್ಕೂ ಬರುವುದಿಲ್ಲ. ಇದಕ್ಕೇನು ಹೇಳುವ ವಿಚಿತ್ರ. ಹೀಗಾಗಿ ಇದು ಪ್ರಯೋಜನ ಇಲ್ಲದ ಕಥೆಯಾಗಿ ಬಿಟ್ಟಿದೆ ವಾಸ್ತವವಾಗಿ. ಹೀಗಾಗಿ ಬಹಳ ಚಂದವಾಗಿ ಒಂದು ಆತಿಥ್ಯ ನಡೆಸಿಕೊಡುವಲ್ಲಿ ಸೋಲು ಎಷ್ಟು ಬರಬಹುದು ಅನ್ನುವ ನೆಲೆಯಲ್ಲಿ ಈ ಮಿತ್ರದ್ರೋಹಿಯ ಕಥೆಯನ್ನು ಭೀಷ್ಮರು ತಿಳಿಸ್ತಾ ಇದ್ದಾರೆ. ಒಂದು ಹಕ್ಕಿಯ ಕಥೆಯಲ್ಲಿ, ಒಬ್ಬ ರಾಕ್ಷಸನ ಕಥೆಯಲ್ಲಿ ಒಬ್ಬ ಅರಿತವ ಅವನು ಹೇಳಿಕೊಂಡ, ನಾನು ಕೃಷ್ಣನ ಮಾತಿನ ನೋಡುವಾಗ ತಪ್ಪುಗಾರನಾಗಿದ್ದರೂ ಭಗವದೆಚ್ಚರವುಳ್ಳವನಾದರೆ ಎಷ್ಟು ಎತ್ತರ ಹೋಗ್ತಾನೆ, ಆದರೆ ಲೋಕದಲ್ಲಿ ಎಷ್ಟು ಕಂಟಕನಾಗಿರಬಾರದು ಅಂತ ಎನ್ನುವಲ್ಲಿ ಅದರಿಂದ ಸಮೀಕರಣಗೊಳಿಸುವಲ್ಲಿ ಆದರೂ ಎಚ್ಚರ ಬೇಕಲ್ಲ. ಅದರಿಂದ ನೀವು ಸತ್ಯ ಹೇಳುತ್ತೇನೆ ಅಂದ, ಸತ್ಯಮೇತದ್ ಬ್ರವೀಮಿತೆ ಅಂದ. ನಾನು ನಿಜವಾಗಿ ಹೇಳುತ್ತಾ ಇದ್ದೆ, ನನಗಿಷ್ಟೇ ಗೊತ್ತಿರೋದು, ನಾನು ಮಾಡಿದ್ದಿಷ್ಟಿದೆ ಅಂತ. ಇನ್ನು ಅವನ ಆದರಾತಿಥ್ಯ ಹೇಗೆ ಮಾಡ್ತಾನೆ ಹೇಗೆ ಅಂತ. ಆದರೆ ಇವನಿಗೆ ಅವನ ಬಹಳ ಒಳ್ಳೆಯತನ ನೋಡಿ ವಿಸ್ಮಯ ಆಗಿದೆ, ಆಶ್ಚರ್ಯ ಆಗಿದೆ. ಆದ್ದರಿಂದ ಎರಡೆರಡು ಬಾರಿ ಆಶ್ಚರ್ಯ ಮೋರೇನು ನೋಡಿ, ಹಕ್ಕಿಯೂ ಹಾಗೆ ಮತ್ತು ರಾಕ್ಷಸನೂ ಹಾಗೆ, ಅವನಿಗೆ ತನ್ನಿಂದ ಏನು ಪಟ್ಟಳ ಆಗುವುದಿಲ್ಲ ಅಂತ ಹೇಳಿದ್ದಾರೆ. ಒಟ್ಟು ದುಡ್ಡಿಗೋಸ್ಕರ ಬಂದ ಇವನ ಚಿಂತನೆಯ ಕತೆ. ಅವನು ಕೃತಜ್ಞನಾದ ಮಿತ್ರದ್ರೋಹಿಯಾದ ಮಗದೊಂದು ಮಜಲು. ಈಗ ತಾನೇ ಅವನು ಹಕ್ಕಿಯಿಂದ ಬಂದಿದ್ದಾನೆ. ಆವಾಗಲೇ ಹಕ್ಕಿಯನ್ನು ನೋಡುವಾಗ ಅವನಿಗೆ ಬಾಯಲ್ಲಿ ನೀರು ಬಂದಿತ್ತು, ಏ ತಿಂದು ಬಿಡ್ತೇನೆ ಯೋಚನೆ ಮಾಡಿದ್ದ. ಈಗೇನದು ದುಡ್ಡು ಕೊಡ್ತದೆ ಅಂತ ರಕ್ಕಸನ ಬಳಿ ಕಳಿಸಿದ್ದಾನೆ. ಹೀಗಾಗಿ ರಕ್ಕಸ ಭಯ ವೈಭವದಲ್ಲಿದ್ದಾನೆ. ನೋಡ್ಲಿಕ್ಕೆ ಹೋದಾಗ ಬಕನ ವೈಭವದಲ್ಲಿದ್ದಾಗ ಇಲ್ಲಿ ನೋಡಿದಾಗ ಮತ್ತಷ್ಟು ಗಮ್ಮತ್ತು ಕಾಣ್ತದೆ ಅವನಿಗೆ. ಓಡಿಕೊಂಡು ಹೋಗಿದ್ದಾನೆ, ಅದಕ್ಕೋಸ್ಕರ ಬೇಗ ಏನಾದರೂ ದುಡ್ಡು ಸಿಗುತ್ತೇನೋ ಅಂತ. ಹೀಗಾಗಿ ಅಂತಹ ಒಬ್ಬ ಹೆಸರಿನಲ್ಲಿ ಹುಟ್ಟಿ ಬಂದವನ ಚರಿತ್ರೆಯನ್ನು ಭೀಷ್ಮರು ತಿಳಿಸ್ತಾರೆ. ಅವನ ಮುಂದಿನ ಎರಡನೇ ಹಂತದ ಕತೆ ವಿರೂಪಾಕ್ಷನಲ್ಲಿ ಅವನು ಯಾವ ರೀತಿಯಲ್ಲಿ ತನ್ನ ವರ್ತನೆಯನ್ನು ಕೇಳಿಕೊಂಡ ಅಥವಾ ವಿರೂಪಾಕ್ಷವನು ಯಾವ ರೀತಿಯಿಂದ ಸ್ಪಂದಿಸಿದ, ಅವನ ಕುಲಗೋತ್ರಗಳನ್ನು ವಿಚಾರಿಸಿದ ಬಳಿಕ ಎನ್ನುವುದನ್ನು ಮತ್ತೆ ಸೇರಿದಾಗ ಕೇಳುವ ವಂದನೆಗಳೊಂದಿಗೆ ಶ್ರೀಕೃಷ್ಣ ನಾರಾಯಣ ನಾರಾಯಣ ನಾರಾಯಣ.